Shivaraju, Doctor Shivaraju C, Bangalore International University College director, ನನ್ನ ಸಹಪಾಠಿ ಸ್ನೇಹಿತರಾದ ಹಾಗೂ ನನ್ನ ಕೊಲೀಗಾದ ಮಹೇಶ್ವರ ರಾವ್, ಪ್ರಾಂಶುಪಾಲರು, BIA university college, ಹಾಗೆ ಚಂದ್ರಿಕಾ Mayers, Bangalore International Academy founder principal ಈ ವೇದಿಕೆಯಲ್ಲಿದ್ದಾರೆ. ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದವರೆಲ್ಲ ಸೇರಿದ್ದೀರ, ತುಂಬ ಸಂತೋಷಕರ ವಿಚಾರ. ಸೊ ಇವತ್ತಿನ ಸೇರಿರೋ ಉದ್ದೇಶ BIA ನೀಟ್ ಅಕಾಡೆಮಿ. ಇದು ಚನ್ನಪಟ್ಟಣದಲ್ಲಿ ಸುಮಾರು 30 ಎಕರೆ ವಿಶಾಲವಾದ ಪ್ರದೇಶದಲ್ಲಿ ಅಕಾಡೆಮಿಯನ್ನು ಶುರು ಮಾಡಿದೆ. ಈ ಅಕಾಡೆಮಿಯ ಉದ್ದೇಶ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭೆಯ ಅನಾವರಣ ಮಾಡಲಿಕ್ಕೆ ಒಂದು ದಿಟ್ಟ ಹೆಜ್ಜೆಯನ್ನು ಇಡ್ತಾ ಇದೆ. ಇದಕ್ಕೆ ಸಂಸ್ಥಾಪಕ ಅಧ್ಯಕ್ಷರಾದಂಥ RTN doctor Muniraju ಅವರ ನೇತೃತ್ವದಲ್ಲಿ ಈ ಒಂದು ಶಿಕ್ಷಣ ಸಂಸ್ಥೆ ಮೂಡಿ ಬರ್ತಾ ಇದೆ. ಇವತ್ತೆಲ್ಲ ನೋಡಿರ್ತೀರಾ, NEET, National Eligibility cum Entrance Test ಅಂತ ನಾವೇನು ಕರಿತೀವಿ, ಇದೊಂದು ರಾಷ್ಟ್ರೀಯ ಸ್ಪರ್ಧಾತ್ಮಕ ಪರೀಕ್ಷೆಯಾಗಿದ್ದು ಇದು ಪ್ರತಿ ವರ್ಷ ಕೂಡ ನಡೀತಾ ಇರುತ್ತೆ. ಸೊ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಲ್ಲಿ ಕೂಡ ಪ್ರತಿಭೆ ಇರುತ್ತೆ, ಆದರೆ ವೈದ್ಯರಾಗುವಂಥ ಕನಸನ್ನು ನನಸು ಮಾಡಲಿಕ್ಕೆ ಒಂದು ಸೂಕ್ತವಾದಂಥ ಒಂದು ವೇದಿಕೆಯನ್ನ ನಾವು ನಿರ್ಮಾಣ ಮಾಡಿಕೊಡ್ಬೇಕಾಗುತ್ತೆ ವಿದ್ಯಾರ್ಥಿಗಳಿಗೆ. ಸೊ ಆ ಒಂದು ನಿಟ್ಟಿನಲ್ಲಿ BIA ನೀಟ್ ಅಕಾಡೆಮಿ ಅನ್ನೋದು ಒಂದಷ್ಟು ಮಾನದಂಡಗಳನ್ನ ಮಾಡಿದೆ. ಯಾರು ದ್ವಿತೀಯ PUC ವಿದ್ಯಾರ್ಥಿಗಳು 600ಕ್ಕೆ 540 ಅಂಕಗಳನ್ನ ಯಾರು ತೆಗೆದುಕೊಂಡಿದ್ದಾರೆ, ಅಂತಹ ಮಕ್ಕಳಿಗೆ 1 ರು ಶಿಕ್ಷಣ, ಅಂದ್ರೆ 1 ರು ಅಲ್ಲಿ ಶಿಕ್ಷಣವನ್ನು ಕೊಡಬೇಕು. ಅಂದ್ರೆ ಯಾರಿಗೆ ಆರ್ಥಿಕವಾಗಿ ಹಿಂದುಳಿದಿರ್ತಾರೆ ಅಂತಹ ಮಕ್ಕಳಿಗೆ ಒಂದು ಶೈಕ್ಷಣಿಕ ಮಾನದಂಡವನ್ನ ಇಟ್ಕೊಂಡು ಅವರಿಗೆ ಉಚಿತವಾದಂತಹ ಒಂದು ವೈದ್ಯಕೀಯ ಶಿಕ್ಷಣದ ಕೋಚಿಂಗ್ ಅನ್ನು ನೀಡಬೇಕು ಅನ್ನೋದೊಂದು ಈ ಸಂಸ್ಥೆಯ ಉದ್ದೇಶ ಆಗಿದೆ. ಹಾಗೆ CBSEಯಲ್ಲಿ ಅಂದ್ರೆ 12th ಯಾರು ಪಾಸ್ ಆಗಿರ್ತಾರೆ ಆ ಮಕ್ಕಳು 90%, ಅಂದ್ರೆ 500ಕ್ಕೆ 450 ಅಂಕಗಳು ಯಾರು ತೆಗೆದುಕೊಂಡಿರ್ತಾರೆ ಅವರು ಕೂಡ ಈ ಉಚಿತವಾದಂಥ ಶಿಕ್ಷಣವನ್ನ BIA ನೀಟ್ ಅಕಾಡೆಮಿ ಇಂದ ನಾವು ಕೊಡಲಾಗ್ತದೆ. ಸೊ ಇವತ್ತು ನಮ್ಮ ದೇಶದಲ್ಲಿ ಸುಮಾರು 776 ಮೆಡಿಕಲ್ ಕಾಲೇಜ್ ಇದೆ. ಇದಕ್ಕೆ ಸ್ಪರ್ಧೆ ಹೇಗಿರುತ್ತೆ ಅಂದ್ರೆ ಸುಮಾರು 24 ಲಕ್ಷ ವಿದ್ಯಾರ್ಥಿಗಳು ಬರೀತಾ ಇರ್ತಾರೆ. ಅಂದ್ರೆ ಒಂದು ಸೀಟ್ಗೆ ಸುಮಾರು 60 ವಿದ್ಯಾರ್ಥಿಗಳು ಸ್ಪರ್ಧೆ ಮಾಡ್ತಿರ್ತಾರೆ. ಅಂದ್ರೆ ಅದರಲ್ಲಿ ಸರ್ಕಾರಿ ಸೀಟುಗಳ ಲಭ್ಯ ಇರೋದು ಸುಮಾರು 52,000 ಇರೋದು. ಕಾಂಪಿಟೇಷನ್ಸ್ ವರ್ಸಸ್ ಸೀಟ್ ಅವೈಲಬಿಲಿಟಿ ನೋಡಿದ್ರೆ, ಆದ್ರೆ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಇದರಿಂದ ವಂಚಿತರಾಗ್ತಾ ಇದ್ದಾರೆ. ಸೀಟ್ ಅಂತ ಇವತ್ತು ಒಂದು ಮೆಡಿಕಲ್ ಸೀಟ್ ಅಂದ್ರೆ 1.5 ಕೋಟಿ, ಅದು ಅಫೋರ್ಡಬಲ್ ಇರಲ್ಲ. ರೈತರ ಮಕ್ಕಳಾಗಿರ್ಬೋದು ಅಥವಾ ಮಧ್ಯಮ ವರ್ಗದವರಿಗಿರ್ಬೋದು, ಅಂತಹ ಮಕ್ಕಳಿಗೆ BIA ನೀಟ್ ಅಕಾಡೆಮಿಯಿಂದ ಉಚಿತವಾದಂಥ ನೀಟ್ ಕೋಚಿಂಗ್ ಅನ್ನ ಶುರು ಮಾಡಿದೆ.
ಸೊ ಇದರ ಮೂಲ ಉದ್ದೇಶ ಇವತ್ತೇನಾಗಿದೆ, ಶಿಕ್ಷಣದಲ್ಲಿ ಕ್ವಶನ್ ಟು ಆನ್ಸರ್ ಅಷ್ಟೇ ನಾವು ಏನ್ ಮಾಡ್ತಿದ್ವಿ, ಮಾರ್ಕ್ಸ್ ನ ರೆಡಿ ಮಾಡಿ ಕಳಿಸ್ತಾ ಇದ್ದೀವಿ. ಆದ್ರೆ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಅವರು ಅದರಲ್ಲಿ ಯಶಸ್ಸನ್ನ ಗಳಿಸಬೇಕು ಅಂತ ಹೇಳಿದ್ರೆ ಸಮಗ್ರವಾಗಿರ್ತಕ್ಕಂಥ ವೆರಿ ಕಾಂಪ್ರಹೆನ್ಸಿವ್ ಮೆಥಡ್ ಅನ್ನ ಅವರಿಗೆ ಇಂಟಿಗ್ರೇಟೆಡ್ ಕೋಚಿಂಗ್ ಕೊಡೋದ್ರ ಮುಖಾಂತರ ನಾವು ಅವ್ರನ್ನ ತಯಾರಿ ಮಾಡ್ತೀವಿ. ಸೊ ಇದು BIA neat ಅಕಾಡೆಮಿಯ ಉದ್ದೇಶ. ನಾನು ಹೇಳ್ತಾ ಇದ್ದೆ, ನೀಟ್ ನಮ್ಮ ಕರ್ನಾಟಕದಲ್ಲಿ 73 ಮೆಡಿಕಲ್ ಕಾಲೇಜ್ ಇದೆ, 12,600 ಸೀಟ್ ಇದೆ. ಇವತ್ತು ಎಲಿಜಿಬಿಲಿಟಿ ಅರ್ಹತೆ ಪಡ್ಕೊಂಡಿರ್ತಕ್ಕಂಥವ್ರು ಸುಮಾರು 87,000 ವಿದ್ಯಾರ್ಥಿಗಳು. ಆದರೆ ಸರ್ಕಾರಿ ಸೀಟ್ಗಳಿರೋದು ಸುಮಾರು 4,000 ಸೀಟ್ ಇದೆ. ಅಂದ್ರೆ ವಿದ್ಯಾರ್ಥಿಗಳು ವೈದ್ಯರಾಗುವಂತ ಕನಸು ಇರುತ್ತೆ, ಆದ್ರೆ ಆರ್ಥಿಕವಾದಂತ ಹಿನ್ನಡೆಯಿಂದ ಅವರು ಅವರ ಪ್ರತಿಭೆಯಿಂದ ವಂಚಿತರಾಗಿ ಯಾವುದೋ ಒಂದು ಸಾಮಾನ್ಯವಾದಂಥ ಕೋರ್ಸ್ಗಳನ್ನ ಆಯ್ಕೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಂದ್ರೆ ಅವರಿಗೆ ವೈದ್ಯರಾಗುವಂತ ಕನಸು ಇದ್ರೂ ಕೂಡ ಅಥವಾ ಪ್ರತಿಭೆ ಇದ್ರೂ ಕೂಡ ಒಂದು ಆರ್ಥಿಕವಾದಂತಹ ಒಂದು ಆಲೋಚನೆ ಅವ್ರನ್ನ ಹಿಂಜರಿಕೆಯಿಂದ ತಳ್ಳಿ ಬೇರೆ ಸಾಮಾನ್ಯ ಕೋರ್ಸ್ಗಳನ್ನ ಆಯ್ಕೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದು ಆಗ್ಬಾರ್ದು. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಕೂಡ ಈ ನೀಟ್ ಕೋಚಿಂಗ್ ಅನ್ನೋದು ಸಿಗಬೇಕು ಅನ್ನೋದು BI neat ಅಕಾಡೆಮಿಯಿಂದ. ಹಾಗಾಗಿ ನಮ್ಮ ಸಂಸ್ಥೆಯ ಸಂಸ್ಥಾಪಕರು ಅವರು ಸುಮಾರು 59 ವರ್ಷಗಳ ಶೈಕ್ಷಣಿಕ ಪರಂಪರೆಯನ್ನು ಹೊಂದಿದ್ದು ಸುಮಾರು 6 ICSE, CBSE state board ಸ್ಕೂಲ್ಗಳನ್ನ ನಡೆಸ್ತಿದ್ದಾರೆ ಬೆಂಗಳೂರು ನಗರದಲ್ಲಿ. ಸೊ ಅದೇ ಒಂದು ದೃಷ್ಟಿಕೋನದಿಂದ ಈ ಗ್ರಾಮೀಣ ಪ್ರದೇಶದ ಮಕ್ಕಳು ಕೂಡ ಮುಂದೆ ಬರಬೇಕು ಅನ್ನೋ ಒಂದು ಸದುದ್ದೇಶ ಇಟ್ಕೊಂಡು ಅವರು ಈ BIA neat ಅಕಾಡೆಮಿಯನ್ನ ಪ್ರಾರಂಭಿಸಿದ್ದಾರೆ. ಇನ್ನೂ ಒಂದು ಮುಂದುವರೆದು ನಾನು ಹೇಳಬೇಕು ಅಂತ ಹೇಳಿದ್ರೆ, ಪ್ರತಿಭೆ ಅಪಾರವಾಗಿದ್ದರೂ ಸಂಪತ್ತು ಕೊರತೆಯಿಂದ ಹಿಂತಿರುಗಬಾರದು. BIA ಈ ಪರಿಸ್ಥಿತಿಯನ್ನ ಬದಲಾಯಿಸಲು ಒಂದು ಹೆಜ್ಜೆಯನ್ನ ಇಡುತ್ತಿದೆ, ಎಸ್ಪೆಷಲಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು. ನಾನು ಹೇಳಿದೆ ಮಾರ್ಕ್ಸ್ನ ಮಾನದಂಡ ಇದೆ, ಈಗ ಆಲ್ರೆಡಿ ನಾನು ಪ್ರೆಸ್ ಮೀಟ್ ಕೊಟ್ಟಿದ್ದೀನಿ, ನೋಟ್ ಕೊಟ್ಟಿದ್ದೀನಿ, ಅದರಲ್ಲೆಲ್ಲ ಮಾಹಿತಿ ಇದೆ. ಯಾರ್ಯಾರಿಗೆ ಅರ್ಹತೆ ಇರುತ್ತಾರೆ ಅಂತಹ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡ್ಕೋಬಹುದು. ಹಾಗೆಯೇ ಕೂಡ ಪೋಷಕರಲ್ಲಿ ಕೂಡ ಒಂದು ಆಲೋಚನೆ ಇರುತ್ತೆ, ಯಾವ್ಯಾವ ಕೋರ್ಸ್ಗಳಿದಾವೆ, ಯಾವ್ಯಾವ ಕೋರ್ಸ್ಗಳಿಗೆ ಇವತ್ತು ಡಿಮ್ಯಾಂಡ್ ಇದೆ, ಇಮಿಡಿಯೇಟ್ ಆಗಿ ಪ್ಲೇಸ್ಮೆಂಟ್ ಆಗುವಂಥದ್ದು ಯಾವುದು, ಅದ್ರ ಬಗ್ಗೆ ಕೂಡ ನಾವು ಕಾರ್ಯಾಗಾರವನ್ನು ನಾವು ಕೊಡ್ತೇವೆ. ಮತ್ತೆ ಸೀಟ್ ಮ್ಯಾಟ್ರಿಕ್ಸ್ ಮೆಡಿಕಲ್ ಏನ್ ಕೌನ್ಸಿಲಿಂಗ್ ನಡೀತಾ ಇದೆ ಕರ್ನಾಟಕ KCET, ಅದ್ರ ಏನಾದರೂ ಗೊಂದಲ ಇದ್ರೆ ಅದ್ರ ಕೂಡ ನಮ್ಮ ಸಂಸ್ಥೆಗೆ ವಿಸಿಟ್ ಮಾಡಿ ಅದ್ರ ಬಗ್ಗೆ ಕೂಡ ಅವರು ಮಾಹಿತಿಯನ್ನ ಪಡ್ಕೋಬಹುದು. ಇದು ನಮ್ಮ BIA neat ಅಕಾಡೆಮಿಯಿಂದ. ಹಾಗೆ ಒಂದಷ್ಟು ನಮ್ಮ ಬೆಂಗಳೂರು ಇಂಟರ್ನ್ಯಾಷನಲ್ ಅಕಾಡೆಮಿ ಸ್ಕೂಲು ಕೂಡ ಇದೆ. ಅದು ಕೂಡ ಸುಮಾರು ಹಲವಾರು ರಂಗಗಳಲ್ಲಿ ವಿದ್ಯಾರ್ಥಿಗಳು ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ. ಅದ್ರ ಬಗ್ಗೆ ನಮ್ಮ ಮೇಡಮ್ ಮಾತಾಡ್ತಾರೆ ಒಂದೆರಡು ಮಾತು. Over to you.
ಎಲ್ಲರಿಗೂ ನಮಸ್ಕಾರ. This is Chandrika Seema S, Bangalore International founder principal and academic director of Channapatna. ಇಲ್ಲಿ ನಾವು ಸಂಸ್ಥೆ ನಡೆಸಬೇಕಾದ್ರೆ 1800 2022 we had stepped into Channapatna. ಚನ್ನಪಟ್ಟಣದಲ್ಲಿ ಹೆಜ್ಜೆ ಇಡಬೇಕಾದ್ರೆ ಬರೀ ಕಿಂಡರ್ ಗಾರ್ಟನ್ ಮಕ್ಕಳು, ವಯಸ್ಸು 2.5ರಿಂದ 4.5 ಮಕ್ಕಳಿಗೆ ಬರೀ ಶೈನಿಂಗ್ ಸ್ಟಾರ್ಸ್ ಕಿಂಡರ್ ಗಾರ್ಟನ್ ಮಾತ್ರ ಸ್ಟಾರ್ಟ್ ಇತ್ತು. ಈ ತರ ಎಜುಕೇಶನ್ ನಮಗೆ ಮುಂದುವರಿಬೇಕು ಅಂತ ಒಂದೇ ಉದ್ದೇಶದಿಂದ, ಪೋಷಕರ ಸಹಕಾರಿಯಿಂದ we have started from kindergarten to eighth standard starting ಇಂದ. ಸೊ ಒಂದೇ 2 ವರ್ಷದಲ್ಲಿ ಅವ್ರದ್ದು the success what we have shown, that was enormous. ಪೋಷಕರು ಸಹ ಅಂಡ್ ಕರಿಕ್ಯುಲಮ್ ಆಗಲಿ, ಅಕಾಡೆಮಿಕ್ಸ್ ಆಗಲಿ, ಮಕ್ಕಳದು ಭವಿಷ್ಯಕ್ಕೋಸ್ಕರ ರೊಟೇರಿಯನ್ ಡಾಕ್ಟರ್ ಡಿ ಮುನಿರಾಜು ಸರ್ ಅವ್ರು ಕೊಟ್ಟಿರೋ ಸೌಲಭ್ಯಗಳಾಗಲಿ ತುಂಬಾ ಅಚ್ಚುಮೆಚ್ಚಾಗಿ ಇವಾಗ ಸಕ್ಸಸ್ಫುಲ್ ಆಗಿ 500 ಮಕ್ಕಳನ್ನ ಒಂದೇ ಕ್ಯಾಂಪಸ್ ಅಲ್ಲಿ ಇಟ್ಟಿರೋ the privilege we had got. Sir, I would like to tell you, if the foundation is good, even whatever the NEET or JEE or whatever it is, it is really wonderfully working. So what I feel is the foundation should be strong. And we have given a foundation in Channapatna where the rural children will also be benefit. ಗ್ರಾಮೀಣ ಪ್ರದೇಶದಿಂದ ಬಂದಿರೋ ಮಕ್ಕಳನ್ನು ಸಹ ಬೆಂಗಳೂರಲ್ಲಿ ಸಿಗೋ ಒಳ್ಳೆ ವ್ಯವಸ್ಥೆ, ಎಜುಕೇಶನ್ ವ್ಯವಸ್ಥೆ ಇಲ್ಲಿನೂ ಸಿಗಬೇಕು ಅಂತ ಒಂದೇ ಉದ್ದೇಶಕ್ಕಾಗಿ ಎಲ್ಲ ವ್ಯವಸ್ಥೆಗಳಿದೆ. Swimming, robotic, dance, music, AI. AI ಅಂದರೆ ಸ್ಪೇಸ್ ಸೈನ್ಸು ಇದೆ ಮತ್ತು ರೊಬೋಟಿಕ್ಸ್ನು ಮಕ್ಕಳಿಗೆ ಫಸ್ಟ್ ಸ್ಟ್ಯಾಂಡರ್ಡ್ ಇಂದಾನೇ ಕಲ್ಸ್ಕೊಡ್ತಾ ಇದ್ದೀವಿ. ಇದು ಯಾಕೆ ಇವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಸ್ಪೇಸ್ ಸೈನ್ಸ್ ಇಂಪಾರ್ಟೆಂಟ್ ಅಂತ ಕೇಳ್ತಾರೆ. ಅದೊಂದು ದೊಡ್ಡ ಪ್ರಶ್ನೆ ಬರುತ್ತೆ. ಪೋಷಕರು ಬಂದು ನಮ್ಮ ಹತ್ರ ಅಡ್ಮಿಷನ್ ಮಾಡ್ಬೇಕಾದ್ರೆ, "ಮ್ಯಾಮ್, ನೀವು ರೊಬೋಟಿಕ್ಸ್ ಹೇಳ್ಕೊಡ್ತಿದ್ದೀರಾ, ರೊಬೋಟಿಕ್ಸ್ ಇಂಪಾರ್ಟೆಂಟಾ?" ಅಂತ. ಸರ್, ನಮಗೆ ಗೊತ್ತಾಗಲ್ಲ ಯಾರು ಅಬ್ದುಲ್ ಕಲಾಂ ಮತ್ತೆ ಹುಟ್ಟಿ ಬಂದಿದ್ದಾರೆ ಅಂತ. We don't know what is the talent, hidden talent with the children. Starting ನಾವು ಕೊಡ್ತೀವಿ, ಆಮೇಲೆ ಫಿಫ್ತ್ ಇಂದ ಚಾನಲೈಸ್ ಮಾಡ್ತೀವಿ as per their potential. Everything is streamlined as per the interest of the children. And ನಮ್ಮಿಬ್ರು ಮಕ್ಕಳು, like our own two children, like they have gone to the NASA's competition and they have won in the space science exhibition. So ಅವ್ರ ಥರ ಅವ್ರದ್ದು the customized project which was done by our student is been showcased in NASA. And we will be taking our children to Sriharikota also to show the space science. The education what we are giving in the aspects of holistic development. ಬರೀ ಓದೋದು ಬರೆಯೋದಿಲ್ದಿರ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ನು ಇನ್ವಾಲ್ವ್ ಮಾಡಿ ಮಕ್ಕಳದು ಪೊಟೆನ್ಷಿಯಲ್ ಹೊರಗಡೆ ಬರಬೇಕು. ಈ ಇಲ್ಲಿರೋ ಗ್ರಾಮಾಂತರ ಮಕ್ಕಳನ್ನು They should go to that higher level where everyone should feel proud of it. Sir, ಇಲ್ಲಿ ತುಂಬಾ ತುಂಬಾ ಇಂಜಿನಿಯರ್ಸ್ ಇದ್ದಾರೆ. Sir Visvesvaraya, they're all our people, Karnataka people, and they are Kengal Hanumanthaiah. We know what is the achievement they have done. Sir, I believe that each and every child has the potential in one way or the difference. So we are channelizing those potentials and we are introducing so many things in our daily life where the children will understand. Hands free learning ಅಂತ ಒಂದಿದೆ ಸ್ಯಾಟರ್ಡೇಸ್ ಅಲ್ಲಿ. ಸ್ಯಾಟರ್ಡೆ ರಜಾ ಕೊಡ್ತೀರಾ, ಮಕ್ಕಳನ್ನ ಬ್ಯಾಗ್ಸ್ ಇಲ್ದಿರಾ, hands free learning is something, life skill, we teach them the life skills. Life skill ಅಂದ್ರೆ ಹೆಂಗ್ ಸೊಸೈಟಿನಲ್ಲಿ ಇರಬೇಕು ಅಂತ ಒಂದು ಮಾಹಿತಿ ಕೊಡ್ತೀವಿ. Table etiquettes, social etiquettes, and how they will have to behave when they are going out. That is very important. Education can be given, life skill has to be taught by us. So there are lots of things where the children can explore. And moreover, ಇಲ್ಲಿರೋ ಮಕ್ಕಳಿಗೆ ಮಾತ್ರ ಇಲ್ಲ, ರೆಸಿಡೆನ್ಷಿಯಲ್ ಸ್ಕೂಲ್ ಸ್ಟಾರ್ಟ್ ಮಾಡಿದ್ದೀವಿ ಗ್ರೇಡ್ 5 ಇಂದ. So the children from all over Karnataka, we have many people from other states also.